Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಲೆವೆನ್ ಇಂದಿನ ಸಂಚಿಕೆಯಲ್ಲಿ ಕೇಶವ್, ನೀನೇನು ತಯಾರಿ ಮಾಡೋದು ಬೇಡ, ನೀನು ಒಪ್ಪಿದ್ಯಲ್ಲ ಅಷ್ಟು ಸಾಕು, ನಾನೆಲ್ಲ ನೋಡ್ಕೋತೀನಿ, ನೀನು ನಿನ್ನ ಮಗಳನ್ನು ಕರ್ಕೊಂಡು ಬಂದರೆ ಸಾಕು ಮಂಟಪಕ್ಕೆ ಎಂದು ಖುಷಿ ಆಯಿತು ಕಣಯ್ಯ ಎಂದು ಮದುವೆ ಕೆಲಸ ತುಂಬ ಇದೆ ಹೋಗ್ತೀನಿ ಎಂದು ಅಲ್ಲಿಂದ ಹೋಗ್ತಾರೆ. ಮುಂದೆ ವಾಸುದೇವ್ಗೆ ಮನದಲ್ಲೇ ಭಯ ಕೊಡೋದು, ಅಷ್ಟು ದೊಡ್ಡ ಮನೆಯಲ್ಲಿ ನನ್ನ ಮಗಳು ನಿಜಕ್ಕೂ ಖುಷಿಯಾಗಿ ಇರ್ತಾಳ ಎಂದು. ವಾಸುದೇವ್ ಡಿಸ್ಚಾರ್ಜ್ ಮಾಡಿಸ್ಕೊಂಡವರು ಸುಮ್ಮನೆ ಕೂರದೆ ತಮ್ಮ ಮಗಳಿಗಾಗಿ ಕೂಡಿಟ್ಟ ದುಡ್ಡಲ್ಲಿ ಒಡವೆ ಬಟ್ಟೆಗಳನ್ನು ತಗೊಂಡು ಮಗಳಿಗಾಗಿ ಸ್ವಲ್ಪ ದುಡ್ಡನ್ನು ಅವಳ ಅಕೌಂಟ್ನಲ್ಲಿ ಹಾಕಿದ್ರು. ವಾಸುದೇವ್ ಅದೃಷ್ಟ ಎನ್ನುವಂತೆ ಯಾವಾಗಲೂ ಸುಮ್ಮನೆ ಚಿಲ್ಲರೆ ಇಲ್ಲದೆ ತಗೊಂಡ ಲಾಟರಿ ಟಿಕೆಟ್ಗೆ ಹತ್ತು ಲಕ್ಷ ದುಡ್ಡು ಹೊಡೆದಿತ್ತು. ವಾಸುದೇವ್, ನನ್ನ ಮಗಳ ಮದುವೆ ಸಮಯದಲ್ಲಿ ಇಷ್ಟು ದುಡ್ಡು ಸಿಕ್ಕಿದ್ದು ತುಂಬ ಖುಷಿ ವಿಷಯ ಎಂದು ತಮ್ಮ ಮಗಳಿಗೆ ಏನು ಬೇಕು ಅದನ್ನು ತಗೋ ಎಂದರು. ಆದರೆ ಶ್ರೀ ತನಗಾಗಿ ಏನನ್ನು ಚೂಸ್ ಮಾಡಲಿಲ್ಲ, ಅಪ್ಪ ಕೊಡಿಸಿದ್ದನ್ನು ತಗೊಂಡ್ಲು ಅಷ್ಟೇ. ಕೇಶವ್ ಹೇಳಿದಂತೆ ಮದುವೆ ದಿನ ವಾಸುದೇವ್ ಮನೆ ಮುಂದೆ ಕಾರ್ ಬಂದು ನಿಂತಿತು. ಡ್ರೈವರ್, ಸರ್ ನಿಮ್ಮನ್ನು ಕರ್ಕೊಂಡು ಬರೋಕ್ಕೆ ಹೇಳಿದ್ದಾರೆ ಎಂದರು. ವಾಸುದೇವ್ ಸರಿ ಎಂದು ಮಗಳನ್ನು ಅಮ್ಮನ ಫೋಟೋ ಮುಂದೆ ನಿಲ್ಲಿಸಿ, ವನಿತಾ ನಿನ್ನ ಮಗಳಿಗೆ ಆಶೀರ್ವಾದ ಮಾಡು, ಇವತ್ತು ನಿನ್ನ ಆಸೆ ಪೂರ್ತಿಯಾಗ್ತಿದೆ, ದೊಡ್ಡ ಮನೆ ಸೊಸೆಯಾಗಿ ಹೋಗ್ತಿದ್ದಾಳೆ, ಇದೆಲ್ಲ ನಿನ್ನ ಆಶೀರ್ವಾದ ಅನಿಸುತ್ತೆ ಎಂದು ಹೆಂಡತಿ ಫೋಟೋ ನೋಡಿ ಕಣ್ಣು ತುಂಬಿ ಮಗಳಿಗೆ ಆಶೀರ್ವಾದ ಮಾಡಿ ಶ್ರೀನ ಕರೆದುಕೊಂಡೋಗಿ ಕಾರ್ನಲ್ಲಿ ಕೂತ್ರು. ಆ ಕಾರ್ ಹೋಗಿದ್ದು ದೇವಸ್ಥಾನದ ಕಡೆಗೆ. ವಾಸುದೇವ್ ಸುಮ್ಮನೆ ಡ್ರೈವರ್ ಬಳಿ, ಏನಪ್ಪ ಕೇಶವ್ ಸರ್ ಮದುವೆಗೆ ಎಲ್ಲಿ ತಯಾರಿ ಮಾಡಿದ್ದಾರೆ ಎಂದರು. ಡ್ರೈವರ್ ದೇವಸ್ಥಾನದಲ್ಲಿ ಎಂದ. ವಾಸುದೇವ್, ಅಷ್ಟು ದುಡ್ಡಿರೋರು ದೇವಸ್ಥಾನದಲ್ಲಿ ಯಾಕೆ ಮದುವೆ ಇಟ್ಕೊಂಡ್ರು ಎಂದು ಯೋಚಿಸುತ್ತಲೇ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಕೇಶವ್ ಮತ್ತವರ ಫ್ಯಾಮಿಲಿ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ವಾಸುದೇವ್ ಸ್ವಲ್ಪ ಆತಂಕದಲ್ಲೇ ನೋಡುತ್ತಾ ನಿಂತರು. ಶ್ರೀ ಕೂಡ ಸುಮ್ಮನೆ ನಿಂತು ನೋಡಿದ್ಲು. ಕೇಶವ್ ಅವರು ಬಂದು ಬಾ ವಾಸುದೇವ್ ಎಂದು ಕರ್ಕೊಂಡೋಗಿ ತಮ್ಮ ಮನೆಯವರನ್ನ ಪರಿಚಯ ಮಾಡಿಸಿ, ನೀನು ಸೇವ್ ಮಾಡಿದ ಮಕ್ಕಳು ಎಂದು ತಮ್ಮ ದೊಡ್ಡ ಮಗನ ಮಕ್ಕಳನ್ನು ತೋರಿಸಿ, ನಿಮ್ಮ ಅಳಿಯ ರೆಡಿ ಆಗ್ತಿದ್ದಾನೆ ಎಂದು ಶಾರದಾ ಶ್ರೀನ ರೆಡಿ ಮಾಡಿ ಕರ್ಕೊಂಡು ಬಾ ಎಂದರು. ವಾಸುದೇವ್ ಮುಖದಲ್ಲಿ ಇದ್ದ ಚಿಂತೆಯ ಗೆರೆಗಳನ್ನು ನೋಡಿದ ಕೇಶವ್, ಯಾಕೆ ವಾಸುದೇವ್ ಹೀಗಿದೆಯಾ?
ದೇವಸ್ಥಾನದಲ್ಲಿ ಯಾಕೆ ಮದುವೆ ಮಾಡಿಸ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ಯಾ ಎಂದು. ಎಲೆಕ್ಷನ್ ಹತ್ರ ಇದೆ, ಈಗೆಲ್ಲ ನಾವು ದುಡ್ಡು ಸುರಿದು ನಾವು ಗ್ರ್ಯಾಂಡಾಗಿ ಮದುವೆ ಮಾಡಬಾರ್ದಲ್ವಾ, ಅದಕ್ಕೆ ಎಂದು ಬಾ ಎಂದು ವಾಸುದೇವನ ಕರೆದು ಚೇರ್ ಮೇಲೆ ಕೂರಿಸಿದ್ರು. ಹತ್ತು ನಿಮಿಷಕ್ಕೆ ಮಂಟಕ್ಕೆ ಬಂದ ವಿರಾಟ್ ಮುಖದಲ್ಲಿ ನಗು ಇಲ್ಲ. ವಾಸುದೇವ್ ಮನದಲ್ಲೇ ಇದೇನಿದು, ಇವ್ರ ಮುಖದಲ್ಲಿ ನಗುನೇ ಇಲ್ಲ ಎನ್ನುವಂತೆ ನೋಡುತ್ತಿದ್ರು. ಕೇಶವ್, ನಿನ್ನ ಅಳಿಯನಿಗೆ ಹೀಗೆ ಸಡನ್ ಆಗಿ ಮದುವೆ ಫಿಕ್ಸ್ ಮಾಡಿ ತನ್ನ ಫ್ರೆಂಡ್ಸ್ನ ಕರೆಯೋಕ್ಕಾಗಲಿಲ್ಲ ಅನ್ನೋದು ಬೇಸರ. ಏನು ಮಾಡೋದು, ಈಗಿನ ಕಾಲದ ಹುಡುಗರಿಗೆ ಗ್ರ್ಯಾಂಡ್ ಪಾರ್ಟಿ ಇಷ್ಟ. ಅವನು ಎಲೆಕ್ಷನ್ ಆದಮೇಲೆ ಮಾಡ್ಕೊಳ್ಳೋಣ ಎಂದ. ಬಟ್ ನಾನೇ ನಿನ್ನ ಕಂಡೀಷನ್ ನೆನೆದು ಬೇಡ ಎಂದು ಈಗಲೇ ಮದುವೆ ಫಿಕ್ಸ್ ಮಾಡಿದೆ ಎಂದರು. ವಾಸುದೇವ್ಗೆ ಆ ಉತ್ತರ ಸಮಂಜಸ ಎನಿಸಲಿಲ್ಲ. ನೆಪಕ್ಕೆ ತಲೆಯಾಡಿಸಿ ಸುಮ್ಮನಾದರು. ಹೆಣ್ಣನ್ನು ಕರ್ಕೊಂಡು ಬನ್ನಿ ಎಂದಾಗ ಶ್ರೀನ ಕರ್ಕೊಂಡು ಬಂದ ಶಾರದಾ ಅವರು ತಮ್ಮ ಮಗನ ಮುಂದೆ ನಿಲ್ಲಿಸಿದ್ರು. ಶ್ರೀ ಇದುವರೆಗೂ ಈ ವಿರಾಟ್ ಯಾರು ಅಂತ ನೋಡೇ ಇರಲಿಲ್ಲ. ಅಪ್ಪ ನೋಡಿದರೆ ಸಾಕು ಎಂದು ಸುಮ್ಮನಾಗಿದ್ಲು. ಇತ ವಾಸುದೇವ್ ಕೂಡ ಕೇಶವ್ ಅವರು ತೋರಿಸಿದ್ದಾರೆ ಎಂದು ತಿಳಿದು ಸುಮ್ಮನಾಗಿದ್ರು. ಈಗ ನೋಡೋಣ ಎಂದರೆ ಕತ್ತೆತ್ತಿ ನೋಡೋಕೆ ಮುಜುಗರ ಹುಡುಗಿಗೆ. ವಾಸುದೇವ್ ಮೊದಲೇ ಹುಡುಗನನ್ನ ನೋಡಿದ್ರು. ಹುಡುಗ ಏನೋ ಹೀರೋ ಥರ ಇದ್ದಾನೆ ಎಂದುಕೊಂಡರು. ಮದುಮಗಳ ಅಲಂಕಾರದಲ್ಲಿ ಮಗಳ ಮುಖ ನೋಡಿದಾಗ ಅವರು ಬರುವಾಗ ತುಂಬ ಸಿಂಪಲ್ ಒಡವೆಗಳಲ್ಲಿ ಬಂದಿದ್ರು. ಬಟ್ ಈಗ ಅಕ್ಷರಶಃ ಮಹಾಲಕ್ಷ್ಮಿನೇ ಆಗಿದ್ಲು ಶ್ರೀನಿಕಾ. ವಾಸುದೇವ್ ಈ ರೂಪದಲ್ಲಿ ತಮ್ಮ ಮಗಳನ್ನ ನೋಡೋಕ್ಕೆ ಅದೆಷ್ಟು ದಿನ ನಿದ್ದೆ ಕೆಟ್ಟಿದ್ರು. ಅದನ್ನೆಲ್ಲ ನೆನೆದು ಮನದಲ್ಲೇ ತಮ್ಮ ಹೆಂಡತಿನ ನೆನೆದು, ಇವತ್ತು ನೀನು ಇರಬೇಕಿತ್ತು ವನಿತಾ ಎಂದು ಕಣ್ಣು ತುಂಬಿ ಅಲ್ಲಿಂದನೇ ನಿನ್ನ ಮಗಳನ್ನು ಹರಸು ಎಂದುಕೊಂಡರು. ರಾಧಾಕೃಷ್ಣನ ದೇವಸ್ಥಾನದಲ್ಲಿ ಮಗಳ ಮದುವೆ. ಪುರೋಹಿತರು ವಿರಾಟ್ ಕೈಯಲ್ಲಿ ತಾಳಿ ಕೊಟ್ಟು ಕಟ್ಟು ಅಂದರು. ವಿರಾಟ್ ಒಮ್ಮೆ ತನ್ನ ತಂದೆ ಕಡೆ ನೋಡ್ದ. ಕೇಶವ್ ಅವರು ಮಗನ ಭುಜ ಹಿಡಿದು ಕಣ್ಣಲ್ಲೇ ಕಟ್ಟು ಎನ್ನುವಂತೆ ಸನ್ನೆ ಮಾಡಿದ್ರು. ಮೂರು ಗಂಟನ್ನ ಹಾಕಿ ಶ್ರೀನಿಕಾ ಬಾಳಿಗೆ ವಿರಾಟ್ ಆಗಮನವಾಗಿದ್ದ. ವಾಸುದೇವ್ ಅಂತೂ ತಮ್ಮ ಮಗಳ ಮದುವೆ ಮುಗಿದೋಯ್ತು ಎಂದು ನೆನೆದು ನಿರಾಳವಾಗಿ ಉಸಿರು ಬಿಟ್ರು. ತಮ್ಮ ಮಗಳು ಇನ್ನು ಮುಂದೆ ತನ್ನ ಜೊತೆ ಇರಲ್ಲ ಎನ್ನೋದು ನೆನೆದು ಕಣ್ಣು ತುಂಬಿ, ದೇವ್ರೆ ನನ್ನ ಮಗಳನ್ನು ನೂರು ಕಾಲ ಸುಖವಾಗಿ ಇಡಪ್ಪ ಎಂದುಕೊಂಡರು. ದೊಡ್ಡವರ ಆಶೀರ್ವಾದ ತಗೊಂಡ ಇಬ್ಬರು ವಾಸುದೇವ್ ಕಾಲಿಗೆ ಬಿದ್ದಾಗ ಅವರಿಗೆ ಕಣ್ಣೀರು ತಡೆಯೋಕ್ಕಾಗದೆ ಮಗಳು ಅಳಿಯನ ತಲೆ ಮುಟ್ಟಿ ಮನದಲ್ಲೇ ಇಬ್ಬರು ನೂರು ಕಾಲ ಸುಖವಾಗಿರಿ ಎಂದರು. ವಿರಾಟ್ ಒಂದು ಮಾತಾಡಿಲ್ಲ, ಸುಮ್ಮನೆ ನಿಂತಿದ್ದ. ಶ್ರೀ ಮಾತ್ರ ತನ್ನ ತಂದೆನ ತಬ್ಬಿ ಕಣ್ಣೀರಿಡ್ತಾಳೆ. ಕೇಶವ್ ಅವರು, ಇನ್ನು ಮುಂದೆ ಮನೆಯಲ್ಲಿ ತುಂಬ ಕೆಲಸ ಇದೆ, ವಾಸುದೇವ್ ನಡೀರಿ ಮನೆಗೆ ಹೋಗೋಣ ಎಂದರು.
ವಾಸುದೇವ್ ಅವರು ಸರಿ ಎಂದವರು ದೇವಸ್ಥಾನದ ಮೆಟ್ಟಲು ಇಳಿಯುತ್ತಿದ್ದಂತೆ ವರ್ಧನ್ ಫ್ಯಾಮಿಲಿಗೆ ಎದುರಾಗಿದ್ದು ಇಡೀ ಮಂಗಳೂರಿನ ಮೀಡಿಯಾ. ವಾಸುದೇವ್ ಇದೇನಿದು ಸಡನ್ ಆಗಿ ಎಂದು ಯೋಚಿಸಿದ್ರು ಶಾಕ್ನಲ್ಲಿ. ಅಲ್ಲಿದ್ದವರೆಲ್ಲ ಕೇಶವ್ ಮುಂದೆ ಮೈಕ್ ಹಿಡಿದು, ಸರ್, ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್, ಈಗಿನ್ನೂ ಪಾಲಿಟಿಕ್ಸ್ನಲ್ಲಿ ಒಂದು ಛಾಪು ಮೂಡಿಸೋಕೆ ಹೊರಟವರು, ಹೀಗೆ ದಿಢೀರೆಂದು ನಿಮ್ಮ ಮಗನಿಗೆ ಮದುವೆ ಮಾಡಿದ್ದೀರಾ, ಅದು ಕೂಡ ಇಷ್ಟು ಸಿಂಪಲ್ ಆಗಿ, ಏನಿದರ ಅರ್ಥ ಎಂದರು. ಕೇಶವ್ ವರ್ಧಮನ್ ಅವರು, ಏನಿದರ ಅರ್ಥ ಅಂದರೆ ಇದರಲ್ಲಿ ಮುಚ್ಚಿಡೋದೇನಿದೆ? ನನ್ನ ಪ್ರಾಣ ಉಳಿಸಿದ ಇವರ ಮಗಳು ನಮ್ಮ ಮನೆ ಸೊಸೆಯಾಗಿದ್ದಾರೆ. ನಾವು ಮನುಷ್ಯರು, ಇಷ್ಟು ಮಾಡದಿದ್ರೆ ಹೇಗೆ? ನಮ್ಮ ಮನೆಯ ಮಹಾಲಕ್ಷ್ಮಿ ಎಂದು ಶ್ರೀ ತಲೆ ಸವರಿ, ಸಾರಿ, ನಾನು ತುಂಬ ಖುಷಿಯಾಗಿದ್ದೇನೆ, ಪಾಲಿಟಿಕ್ಸ್ಗೂ ನನ್ನ ಪರ್ಸ್ನಲ್ಗೂ ಲಿಂಕ್ ಮಾಡಬೇಡಿ, ಎಕ್ಸ್ಕ್ಯೂಸ್ ಮೀ ಎಂದು ತಮ್ಮ ಕಾರ್ನಲ್ಲಿ ಹೋಗ್ತಾರೆ. ವಾಸುದೇವ್ಗೆ ಯಾಕೋ ಏನೂ ಸರಿಯಿಲ್ಲ ಅನಿಸಿದ್ರು ಕೇಶವ್ ಅವರ ಮೇಲಿನ ನಂಬಿಕೆಗೆ ಸುಮ್ಮನಾದ್ರು. ಕಾರು ಹತ್ತಿದ ಎಲ್ಲರೂ ವರ್ಧನ್ ಬಂಗಲೆ ಮುಂದೆ ನಿಂತರು. ವಾಸುದೇವ್ ಮೊದಲು ಈ ಮನೆ ಡ್ರೈವರ್ ಆಗಿದ್ದರು, ಬಟ್ ಈಗ ಆ ಮನೆಯಲ್ಲಿ ತಾನೂ ಒಬ್ಬ ಸದಸ್ಯ. ತನ್ನ ಮಗಳೇ ಆ ಮನೆಯ ಯಜಮಾನಿ ಎಂದು ನೆನೆದು ಇದೆಲ್ಲ ಕನಸು ಎನ್ನುವಂತೆ ನಡೆದೋಯ್ತು ಎಂದು ಯೋಚಿಸ್ತಿದ್ರು. ಕೇಶವ್ ಅವರು ಬಾರಯ್ಯ ವಾಸುದೇವ್ ಎಂದು ಭುಜದ ಮೇಲೆ ಕೈ ಹಾಕಿದ್ರು. ವಿರಾಟ್ ಮತ್ತೆ ಶ್ರೀನ ಮನೆ ತುಂಬಿಸ್ಕೊಂಡ ಶಾರದಾ ಅವರು ಬಲಗಲ್ಲಿಟ್ಟು ಬಾರಮ್ಮ ಎಂದರು ಶ್ರೀನ. ಶ್ರೀ ಬಲಗಲ್ಲಿಟ್ಟು ಒಳಗೆ ಹೋಗಿ ಇಬ್ಬರು ದೇವರಿಗೆ ನಮಸ್ಕಾರ ಮಾಡಿ ಹಿಂದೆ ತಿರುಗಿದ ಶ್ರೀ ಕಣ್ಣಿಗೆ ದೊಡ್ಡ ಕನ್ನಡಿಯಲ್ಲಿ ಕಂಡಿದ್ದು ವಿರಾಟ್ ಮುಖ. ಶ್ರೀ ಶಾಕ್ನಿಂದ ನಿಂತಿದ್ಲು. ಯಾಕಂದ್ರೆ ಅವಳ ಕೆನ್ನೆಗೆ ತತ್ತರಿಸಿ ಬೀಳುವಂತೆ ಒಡೆದವನನ್ನೇ ತಾನು ಮದುವೆ ಆಗಿರೋದು ಎಂದು ನೋಡಿ, ಇದುವರೆಗೂ ವಿರಾಟ್ ಸೈಲೆಂಟ್ ಆಗಿರೋದು ನೋಡಿ ನಂತರ ಇವರಿಗೂ ನಾಚಿಕೆ ಮುಜುಗರ ಎಂದುಕೊಂಡಿದ್ದವಳಿಗೆ ಕಂಡಿದ್ದು ವಿರಾಟ್ ಹುಬ್ಬು ಗಂಟಕಿದ್ದ ಮುಖ. ಶ್ರೀನಿಕಾ, ಈ ವ್ಯಕ್ತಿನ ನನ್ನ ಮದುವೆ ಆಗಿದ್ದು ಎಂದು ಆಶ್ಚರ್ಯದಲ್ಲಿ ನೋಡಿದ್ರೆ ವಿರಾಟ್ ಒಮ್ಮೆಯೂ ಕೂಡ ಶಿವಳ ಕಡೆ ತಿರುಗಿ ಕೂಡ ನೋಡಲಿಲ್ಲ. ಶಾರದಾ ಅವರು ಬಾರಮ್ಮ ಫ್ರೆಶ್ ಆಗು ಎಂದು ಕರೆದ್ರು. ಕೇಶವ್ ಅವರು ಮುಜುಗರದಲ್ಲೇ ನಿಂತಿದ್ದ ವಾಸುದೇವ್ನ ಕರೆದು, ಬಾ ವಾಸುದೇವ್, ನೀನು ಹೋಗಿ ರೆಸ್ಟ್ ಮಾಡು ಎಂದು ಅವರಿಗಾಗಿ ರೂಮ್ ತೋರಿಸಿದ್ರು. ಕೇಶವ್ ಅವರ ಮಾತು ಕೇಳಿದ ವಾಸುದೇವ್ ಅವರು ಬೇಡ, ನಾನು ಹೋಗ್ತೀನಿ ಎಂದು ಸನ್ನೆ ಮಾಡಿದ್ರು. ಅಷ್ಟೊತ್ತಿಗೆ ಮಕ್ಕಳು ಟಿ ವಿ ನೋಡೋಕೆ ಟಿ ವಿ ಹಾಕಿದ್ರು. ಅದರಲ್ಲಿ ವಿರಾಟ್ ಮತ್ತು ಶ್ರೀನಿಕಾ ಮದುವೆ ಮ್ಯಾಟ್ರು ಬೇರೊಂದು ಬಣ್ಣ ಪಡೆದು ಬ್ರೇಕಿಂಗ್ ನ್ಯೂಸ್ ಆಗಿ ಬರ್ತಿತ್ತು. ವಾಸುದೇವ್ ನಿಜಕ್ಕೂ ಬೆಚ್ಚಿದ್ರು. ಕೇಶವ್ ತಮ್ಮ ಮನೆಯ ಡ್ರೈವರ್ ಮಗಳು ಶ್ರೀನಿಕನ ತಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡಿಸಿದ್ದೇ ರಾಜಕೀಯದ ಗೆಲುವಿಗಾಗಿ ಎಂದು ಬರ್ತಿತ್ತು. ಇದು ವಾಸುದೇವ್ ತಲೆಗೆ ಹೊಳೆದೇ ಇರಲಿಲ್ಲ. ತಾನೆಲ್ಲೋ ತಪ್ಪು ಮಾಡಿದೆ ಎನ್ಸಿತು ಅವರಿಗೆ.
ಯಾಕೋ ಈ ಮದುವೆ ರಾಜಕೀಯ ಹಿಡಿಯಿತಾ ಎಂದು ಕೇಶವ್ ಅವರ ಮುಖ ನೋಡುತ್ತಾ ನಿಂತರು. ಇತ್ತ ರೂಮ್ನಲ್ಲಿ ತನಗಾಗಿ ಕೊಟ್ಟ ರೂಮ್ ಸೇರಿದ್ದ ಹುಡುಗಿಗೆ ಗೊತ್ತಿಲ್ಲ ಅದು ಯಾರ ರೂಮ್ ಎಂದು. ಡೋರ್ ಪುಷ್ ಮಾಡಿ ಒಳಗೋಗಿ ನೋಡುತ್ತಾ ನಿಂತವಳ ಕಿವಿಗೆ ಯಾರೋ ಡೋರ್ ತೆಗೆದು ಬಂದ ಶಬ್ದವಾಗಿ ಹಿಂದೆ ತಿರುಗಿ ನೋಡಿದ್ರೆ ಅದು ವಿರಾಟ್. ಅವನು ಸ್ನಾನ ಮಾಡಿ ತಲೆ ಒರೆಸುತ್ತಾ ಬಂದು ಅವಳನ್ನು ನೋಡಿ, ನಿನ್ನ ಯಾರು ಇಲ್ಲಿ ಕಳಿಸಿದ್ದು ಎಂದು ಸೀದಾ ತನ್ನ ರೂಮ್ನಲ್ಲೇ ಇನ್ನೊಂದು ಚಿಕ್ಕ ರೂಮ್ ಒಳಗೋಗಿ ಡೋರ್ ಲಾಕ್ ಮಾಡಿಕೊಂಡ. ಶ್ರೇಣಿಕಾ ಇಷ್ಟು ಕೋಪಿಷ್ಟ ಹುಡುಗನ ಜೊತೆ ನಾನು ಇನ್ನು ಮುಂದೆ ಹೇಗಿರೋದು ಎಂದು ಯೋಚಿಸುತ್ತಾ ನಿಂತವಳಿಗೆ ಮನೆ ಕೆಲಸದ ಹೆಂಗಸು ಬಂದು, ಮೇಡಮ್ ಇದು ನಿಮ್ಮ ಬಟ್ಟೆ ಬ್ಯಾಗು ಎಂದು ಒಂದು ದೊಡ್ಡ ಸೂಟ್ಕೇಸ್ ಕೊಟ್ಟರು. ಅದನ್ನು ತೆಗೆದು ನೋಡಿದ ಹುಡುಗಿಗೆ ಅವಳಿಗಾಗಿ ಅಪ್ಪ ಕೊಡಿಸಿದ್ದ ಸೀರೆಗಳು. ಅದನ್ನು ನೋಡಿ ಯಾಕೋ ತನ್ನ ಅಪ್ಪ ಇನ್ನು ಮುಂದೆ ತನ್ನ ಜೊತೆ ಇರಲ್ಲ ಎಂದು ನೆನೆದು ಅವರ ಫ್ಯಾಮಿಲಿ ಫೋಟೋ ತೆಗೆದು ನೋಡುತ್ತಿದ್ದವಳಿಗೆ ಅವಳ ತಾಯಿ ನೆನಪಾಗ್ತಿದ್ರು. ಎಷ್ಟೊತ್ತಾದರೂ ಹೊರಬರದ ವಿರಾಟ್ನ ನೋಡಿ ನೋಡಿ ಸಾಕಾಗಿ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಏನಂದು ತಿಳಿಯದೆ ಇಲ್ಲಿ ಫ್ರೆಶ್ ಆದರೆ ಇವರೇನಾದರೂ ಬೈದರೆ ಎಂದು ಹೆದರಿಕೆಲೆ ಕೂತಿದ್ಲು. ಯಾಕೋ ತಾನು ದೊಡ್ಡ ಮನೆಗೆ ಸೊಸೆಯಾಗಿ ಬಂದು ತಪ್ಪು ಮಾಡಿದ್ನಾ ಎನ್ನುವ ಯೋಚನೆ ಕಾಡಿತು ಅವಳಿಗೆ. ಬಡವರ ಮನೆಯಲ್ಲಿ ಮದುವೆಯಾದ ಹೊಸದಾದ ಹೆಣ್ಣಿಗೆ ಯಾರಾದರೂ ಆಸರೆಯಾಗಿ ಇರ್ತಾರೆ, ಇಲ್ಲ ಅವಳ ಕೈ ಹಿಡಿದವನೇ ಸಹಾಯಕ್ಕೆ ನಿಲ್ತಾನೆ. ಬಟ್ ಇಲ್ಲಿ ದುಡ್ಡಿದೆ, ಆದರೆ ಹೃದಯ ಶ್ರೀಮಂತಿಕೆ ಇಲ್ಲ ಎಂದು ಕೊನೆಗೆ ನೀರಿಗೆ ಬಿದ್ದಾಗಿದೆ. ಇನ್ನು ಈಜಲೇಬೇಕು ಎಂದು ತನ್ನ ಕಣ್ಣು ಒರೆಸಿ ಎದ್ದು ಬೈದ್ರೂ ಒಂದೆರಡು ಮಾತು ಸುಮ್ಮನೆ ಕೇಳಿಬಿಡೋಣ ಎಂದು ಫ್ರೆಶ್ ಆಗೋಕ್ಕೆ ವಿರಾಟ್ ವಾಶ್ರೂಮ್ಗೆ ಹೋಗ್ತಾಳೆ. ಇತ್ತ ಕೆಳಗೆ ವಾಸುದೇವ್ ಅವರು ಕೇಶವ್ ಕಡೆ ನೋಡುತ್ತಾ ಆ ಟಿ ವಿಯಲ್ಲಿ ಬರ್ತಿದ್ದ ನ್ಯೂಸ್ ಸುಳ್ಳ ಇಲ್ಲ ನಿಜಾನ ಎನ್ನುವಂತೆ ಬರೆದು ತೋರಿಸಿದ್ರು. ಕೇಶವ್ ಅವರು ಅದನ್ನು ನೋಡಿ, ವಾಸುದೇವ್ ಇದೆಲ್ಲ ಮೀಡಿಯಾಗಳ ಒಂದು ಗಿಮಿಕ್, ಅದಕ್ಕೆಲ್ಲ ನೀನು ಚಿಂತೆ ಮಾಡಬೇಡ ಎಂದು ಧೈರ್ಯ ತುಂಬಿದ್ರು. ಆದರೆ ವಾಸುದೇವ್ಗೆ ಇದ್ದ ಭಯ ಅಂದರೆ ಇವರು ಎಲ್ಲಿ ನನ್ನ ಮಗಳನ್ನು ರಾಜಕೀಯಕ್ಕೆ ಪಬ್ಲಿಸಿಟಿಗೆ ಎನ್ನುವಂತೆ ಬಳಸ್ಕೊಂಡು ಕೊನೆಗೆ ಕೆಲಸ ಮುಗಿದ ಮೇಲೆ ಕೈ ಬಿಡ್ತಾರೋ ಅನ್ನೋ ಭಯ ಕಾಡತೊಡಗಿತು. ಸಡನ್ ಮದುವೆ, ಹೊಸ ಸಂಬಂಧ ಬೆಸೆದ ಮೇಲೆ ಜೊತೆಯಾಗಬೇಕಾದವ ಹೀಗೆ ಮೌನ ತಾಳಿದ್ರೆ ಹೆಣ್ಣಿನ ಗತಿ ಏನು? ಶ್ರೀ ಕೂಡ ಇಲ್ಲಿ ಒಂದು ಗೊಂಬೆ ಅನ್ನೋ ಸತ್ಯ ಪಾಪದ ಹುಡುಗಿಗೆ ತಿಳಿದೆ ತನ್ನ ತಂದೆ ಸಲುವಾಗಿ ಮದುವೆ ಆಗಿದ್ದಾಳೆ. ಮುಂದೆ ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.